ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಾನು ಫ್ರೈಡೇ ಮತ್ತು ಸ್ಯಾಟರ್ಡೇ ಎರಡು ದಿವಸದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೈಡೇ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಎಲ್ಲ ಮಾಡಿದ ನಂತರ ಸ್ನಾನ ಮಾಡಿ ಇವಾಗ ಪೂಜೆಗೆ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಸಿಕ್ಕಿದಂತಹ ಹೂವು ಒಂದಷ್ಟು ಒಂದಷ್ಟು ಮಾರ್ಕೆಟಿಂದ ತಂದಂಥ ಸೇವಂತಿಗೆ ಹೂವು ಎಲ್ಲ ಇತ್ತು. ಸೊ ಅದನ್ನೆಲ್ಲ ಸೇರಿಸಿ ದೇವರ ಅಲಂಕಾರ ಮಾಡ್ತಾಯಿದ್ದೀನಿ. ನನಗೆ ಹೂಗಳು ಜಾಸ್ತಿ ಇದ್ದಾಗ ಸ್ವಲ್ಪ ಕಾಂಬಿನೇಷನ್ ಮಾಡಿ ಸ್ವಲ್ಪ ಅಲಂಕಾರವಾಗಿ ಜೋಡಿಸೋದಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಎಲ್ಲ ಹೂಗಳೆಲ್ಲ ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿನೂ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ.
ಇಲ್ಲಿ ರಂಗೋಲಿ ಎಲ್ಲ ಹಾಕೊಂಡಿದ ನಂತರ ರಂಗೋಲಿ ಮೇಲೇ ಕಾಮಾಕ್ಷಿ ದೀಪ ಇಟ್ಟು ಅದಕ್ಕೂ ಕೂಡ ಹೂವಿನಿಂದ ಎಲ್ಲ ಅಲಂಕಾರ ಮಾಡಿಕೊಂಡು ಇವಾಗ ದೀಪ ಹಚ್ಕೊತಾ ಇದ್ದೀನಿ. ದೀಪ ಹಚ್ಚಿದ ನಂತರ ಗಂಧದ ಕಡ್ಡಿ, ಕರ್ಪೂರ ಹಾಗೆ ಸಾಂಬ್ರಾಣಿ ಇದೆಲ್ಲದ್ರ ಇದೆಲ್ಲದ್ರಿಂದನೂ ಕೂಡ ನಾನು ಶುಕ್ರವಾರದತ್ತು ಪೂಜೆನ ಮಾಡ್ಕೊತೀನಿ. ಕಾಮಾಕ್ಷಿ ದೀಪನೂ ಕೂಡ ಪ್ರತಿದಿನ ನಾನು ಹೀಗೇ ರಂಗೋಲಿ ಮೇಲೆ ಇಟ್ಟು ಪ್ರತಿದಿನ ಹಚ್ಕೊತೀನಿ. ಪೂಜೆ ಎಲ್ಲ ಮಾಡಿದ ನಂತರ ಧೂಪನ ಇಡೀ ಮನೆಗೆಲ್ಲ ಸ್ವಲ್ಪ ಹರಡಿಸ್ಕೊಂಡು ನಂತರ ದೇವ್ರ ಮನೇಲಿಟ್ಟು ಅದನ್ನು ಹಾಗೆ ನಮಸ್ಕಾರ ಮಾಡಿ ಹೋಗ್ತೀನಿ. ಅಂದರೆ ಇವತ್ತಿನ ಪೂಜೆ ಕಂಪ್ಲೀಟಾಗಿ ಮುಗ್ ಮುಗಿಯುತ್ತೆ. ನಂತರ ನಮ್ಮದೆಲ್ಲ ಬೆಳಗ್ಗೆನೇ ತಿಂಡಿ ಆಗಿತ್ತು. ಇವಾಗೆಲ್ಲ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರೆಲ್ಲ ತಿಂಡಿ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸೊ ಪೂಜೆ ಆಗೋವರೆಗೂ ಕೂಡ ವೆಯ್ಟ್ ಮಾಡಲ್ಲ. ತಿಂಡಿ ಎಲ್ಲ ಮುಗಿಸಿ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿ ಪೂಜೆನೂ ಕೂಡ ಆಯಿತು. ಈಗ ಹಸ್ಬೆಂಡು ಇವಾಗ ಹೋಗ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೋಸ್ಕರ ಇವಾಗ ನಾನಿಲ್ಲಿ ತಿಂಡಿನ ಹಾಕ್ತಾಯಿದ್ದೀನಿ. ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೀನಿ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ, ಚಟ್ನಿ. ಎಲ್ಲ ಕೆಲಸ ಮುಗೀತು ಇವಾಗ. ಕ್ಲೀನಿಂಗು, ಪೂಜೆ ಎಲ್ಲ ಕೂಡ ಮುಗೀತು. ನನ್ನ ತಿಂಡಿನೂ ಕೂಡ ಆಯಿತು ಆಲ್ರೆಡಿ. ಪೂಜೆಗಿಂತ ಮುಂಚೆನೇ ತಿಂಡಿ ತಿಂದಾಯಿತು. ಸುಮಾರು ಎಂಟು ಗಂಟೆ ಎಂಟುವರೆಗೆಲ್ಲ ನಾನು ತಿಂಡಿ ತಿಂದ್ಬಿಡ್ತೀನಿ ಇವಾಗ. ಇವಾಗ ಹಸ್ಬೆಂಡ್ಗೆ ಅಂತೇಳಿ ಹಾಕ್ತಿದ್ದೀನಿ, ಅವ್ರು ಆಫೀಸ್ಗೆ ಹೊರಡ್ತಿದ್ದಾರೆ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ, ಚಟ್ನಿ ನಮಗಂತೂ ಇದು ಫೇವ್ರೇಟ್ ದೋಸೆ ಜೊತೆಗೆ. ಬೇರೆ ಏನೇ ಸಾಗು ಆಗಿರ್ಬೋದು, ಚಟ್ನಿ ಬೇರೆ ಥರ ಏನೇ ಮಾಡಿದ್ರು ಕೂಡ ಫೈನಲಿ ನಮ್ಗೆ ತುಂಬ ಇಷ್ಟ ಆಗೋದು ಅಂತಂದರೆ ಆಲೂಗಡ್ಡೆ ಪಲ್ಯ ಜೊತೆಗೆ ಚಟ್ನಿನೇ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ದೋಸೆ ಮಾಡಿಕೊಂಡು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ಇದೊಂದು ಹೇಳ್ಬೇಕು ನೋಡಿ, ಇದು ಮುದ್ದೆ ಪಾತ್ರೆ. ಇವಾಗ ಸುಮಾರು ಒಂದು ಮೂರು ನಾಲ್ಕು ತಿಂಗಳಾಯ್ತು ಇದನ್ನು ತೊಗೊಂಡು. ನಾನು ವಾಶ್ ಮಾಡಿದ್ದೆ ಇವತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಹೊಸಾದ್ರ ಥರ ಕಾಣಿಸ್ತಿದೆ. ನಂಗೆ ತುಂಬ ಇಷ್ಟ ಈ ಥರ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು, ಮತ್ತು ಕಾಸ್ಟ್ ಐರನ್ಸು, ಮತ್ತು ಕಬ್ಬಿಣದ ಪಾತ್ರೆಗಳು. ಈಗ ಹೆಲ್ತ್ಗೆ ಯಾವ್ದು ತುಂಬ ಒಳ್ಳೇದು ಆ ಥರ ಪಾತ್ರೆಗಳು ನಂಗೆ ತುಂಬ ಇಷ್ಟ ಆಗ್ತಿದೆ. ಮಣ್ಣಿನ ಪಾತ್ರೆಗಳಾಗಿರ್ಬೋದು, ಮತ್ತು ಸ್ಟೇನ್ಲೆಸ್ ಸ್ಟೀಲ್ದು, ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಮುದ್ದೆಗೆ ಅಂತ ಹೇಳಿ ಅಲ್ಯೂಮಿನಿಯಮು ಮತ್ತು ಸಿಲ್ವರ್ ಪಾತ್ರೆ ಅಂತೆಲ್ಲ ಏನು ಬರುತ್ತೆ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಹಾಗೂ ಕೆಲವೊಂದೊಂದು ಇಡ್ಲಿ ಪಾತ್ರೆ ಆಗಿರ್ಬೋದು, ಕೆಲವೊಂದೊಂದು ಪಾತ್ರೆಗಳು ದೊಡ್ಡ ದೊಡ್ಡ ಪಾತ್ರೆಗಳಿದೆ, ಅಂದರೆ ತುಂಬ ರೇರ್ ಯೂಸ್ ಮಾಡೋದು. ಆದಷ್ಟು ಹೆಲ್ತ್ಗೆ ಒಳ್ಳೆಯದಾಗುವಂತಹ ಪಾತ್ರೆಗಳನ್ನ ಉಪಯೋಗಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಸ್ಟೀಲ್ ಪಾತ್ರೆಗಳು, ಕಬ್ಬಿಣದ್ದು ಮತ್ತು ಈ ಥರ ಪಾತ್ರೆಗಳನ್ನ ಯೂಸ್ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ನಾನು ಮುದ್ದೆ ಮಾಡೋಕ್ಕೆ ಮಾಮೂಲಿ ಒಂದು ಹಿಂಡಾಲಿಯಮ್ದಿತ್ತು, ಅಂದರೆ ಅಲ್ಯೂಮಿನಿಯಮ್ದು ಒಂದು ಪಾತ್ರೆ ಇತ್ತು. ಸೊ ಇವಾಗ ಅದನ್ನು ಚೇಂಜ್ ಮಾಡಿ ಇದನ್ನು ತೊಗೊಂಡಿದ್ದೀನಿ. ತೊಳೆದ ತಕ್ಷಣ ನೋಡಿ ಎಷ್ಟು ಪಳ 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 ಅಂತ ಆಗ್ತದೆ ಅಲ್ವಾ, ತುಂಬ ಇಷ್ಟ ಆಯಿತು ನನಗೆ ಈ ಪಾತ್ರೆ ಅಂತ. ಈ ಬಿಸಿ ಬಿಸಿ ದೋಸೆ, ಆಲೂಗಡ್ಡೆ ಪಲ್ಯ ವಿತ್ ಚಟ್ನಿ ರೆಡಿ ಆಯಿತು. ಹಸ್ಬೆಂಡ್ಗೆ ತಿಂಡಿ ಕೊಟ್ಟು ನಂತರ ನೆಕ್ಸ್ಟ್ ಬೇರೆ ಕೆಲಸ ನೋಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ, ಬೆಳಗಿನ ಕೆಲಸ ಎಲ್ಲ ಆಯಿತು. ಮಧ್ಯಾಹ್ನ ಈಗ ಸ್ವಲ್ಪ ಫ್ರೀ ಆಗಿರುವಂಥ ಟೈಮಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಾಳೆ ನಾಳೆ ನಾಳಿದ್ರಲ್ಲಿ ನನ್ನ ಮಗಳನ್ನ ನೋಡೋಕೆ ಹೋಗ್ಬೇಕು, ಔಟಿಂಗ್ ಇದೆ. ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ನ ಉಪಯೋಗಿಸ್ಕೊಂಡು ಸ್ವಲ್ಪ ಒಂದಷ್ಟು ಸ್ನ್ಯಾಕ್ಸು ಮತ್ತು Home made Bournvita ಇದನ್ನೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಅವಳಿಗೆ ಸ್ವಲ್ಪ ಹೆಲ್ದಿ ಫುಡ್ಗಳ ಅವಶ್ಯಕತೆ ಇದೆ. ಹಾಸ್ಟೆಲ್ ಅವಳು ಸರಿಯಾಗಿ ಊಟ ಮಾಡಲ್ಲ. ಅಟ್ಲೀಸ್ಟ್ ನಾವು ಈ ಥರ ಹೋದಾಗ ಡ್ರೈ ಫ್ರೂಟ್ಸಲ್ಲಾಗಿರ್ಬೋದು ಅಥವಾ ಹೆಲ್ದಿ ಅವಳಿಗೆ ಏನು ಹೇಳ್ತೀವಿ ವಿಟಮಿನ್ಸು ಈ ಥರದ್ದೆಲ್ಲ ಜಾಸ್ತಿ ಬೇಕಾಗುತ್ತೆ, ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಬೇಕಾಗುತ್ತೆ ಅವಳಿಗೆ ಇಂಥ ಟೈಮಲ್ಲಿ. ಅವಳು ಅದನ್ನೆಲ್ಲ ಆ ಊಟದ ಮುಖಾಂತರ ತೊಗೊತಾ ಇಲ್ಲ, ಯಾಕಂತಂದರೆ ಅವಳು ತುಂಬ ಕಡಿಮೆ ಊಟ ಮಾಡೋದು. ಇಲ್ಲಿ ಅಟ್ಲೀಸ್ಟ್ ನಮ್ಮ ಬೈಕಾದರೂ ಸ್ವಲ್ಪ ಜಾಸ್ತಿ ಊಟ ಮಾಡ್ತಿದ್ಲು, ಬಟ್ ಈಗ ಅಲ್ಲಂತೂ ತಿನ್ನೋದೇ ಇಲ್ಲ ಅಂತ ಅನ್ಸುತ್ತೆ. ತಿಂತೀನಿ ತಿಂತೀನಿ ಅಂತಾಳೆ, ಅದು ಎಷ್ಟು ತಿಂತಾಳೋ ಏನೋ ಗೊತ್ತಿಲ್ಲ ನಮಗೆ.
ಮತ್ತು ದಿನ ದಿನ ತುಂಬ ಸಣ್ಣ ಆಗ್ತಿದ್ದಾಳೆ. ಸೊ ಅವಳಿಗೋಸ್ಕರನೇ ಇವಾಗ ಒಂದಷ್ಟು ಡ್ರೈ ಫ್ರೂಟ್ಸಿಂದ ಒಂದಷ್ಟು ರೆಸಿಪೀಸ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ ಒಂದೊಂದು ಒಂದೊಂದಾಗಿ ನೋಡ್ಕೊಳ್ಳೋಣ. ಫಸ್ಟ್ ಇವಾಗ ಡ್ರೈ ಫ್ರೂಟ್ಸ್ನ ಉಪಯೋಗಿಸ್ಕೊಂಡು ಬೋರ್ನ್ವಿಟಾ ಹೇಗೆ ಮಾಡೋದು ಅಂತ ನೋಡೋಣ. ಅಲ್ಲಿ ಪ್ರತಿದಿನ ಸಂಜೆ ಬೆಳಗ್ಗೆ ಹಾಲು ಕೊಡ್ತಾರೆ. ಸೊ ಇವಳಿಗೆ ಅದ್ರ ಜೊತೆಗೆ ಏನಾದ್ರು ಸೇರಿಸ್ಕೊಂಡು ಕುಡಿ ಅಂತಂದರೆ ಸ್ವಲ್ಪ ಇಷ್ಟಪಟ್ಟು ಕುಡಿತಾಳೆ. ಸೊ ಹಾಗಾಗಿ ಹೊರಗಡೆ ತೊಗೊಬಂದು ಕೊಡೋದಕ್ಕಿಂತ ನಾನೇ ಮನೇಲಿ ಮಾಡೋಣ ಅಂತೇಳಿ ಬೋರ್ನ್ವಿಟಾ ರೆಸಿಪಿನ ಇವಾಗ ನಾನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಮಖಾನ ಫ್ರೈ ಆಗಿರ್ಬೋದು, ಮತ್ತು ಕ್ಯಾಶು ಫ್ರೈ, ಹಾಗೆ ಬಾದಾಮ್ ಫ್ರೈ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ ಒಂದಾಗೊಂದು ನೋಡೋಣ.
ಇಲ್ಲಿ ಮೊದಲಿಗೆ ಸ್ಟವ್ನ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣಲಿನ ಇಟ್ಕೊಂಡು ಇಲ್ಲಿ ಮಖಾನನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಜಾಸ್ತಿ ಮಖಾನ ತೊಗೊಂಡು ಮಖಾನ ಫ್ರೈಗೆ ಮತ್ತು ಹಾಗೆ ಬೋರ್ನ್ವಿಟಾ ಮಾಡೋದಕ್ಕೂ ಕೂಡ ಎರಡಕ್ಕೂ ಸೇರಿಸಿ ಒಂದೇ ಸಲ ನಾನಿಲ್ಲಿ ಹುರ್ಕೊಂಡ್ಬಿಡ್ತಾ ಇದ್ದೀನಿ. ಇದು ತುಂಬ ಸಾಫ್ಟಾಗಿ ಮೆತ್ತ ಮೆತ್ತಗಿರುತ್ತೆ, ತಿನ್ನೋದಕ್ಕೂ ಕೂಡ ಆಗಲ್ಲ, ತುಂಬ ಹಲ್ಗೆಲ್ಲ ಕಚ್ಕೊಳ್ಳೋ ಥರ ಇರುತ್ತೆ. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದನ್ನು ನಾವು ಕ್ರಷ್ ಮಾಡಿದಾಗ ಕೈಯಲ್ಲಿ ಪುಡಿ ಪುಡಿ ಆಗಬೇಕು, ಆ ರೀತಿ ಚೆನ್ನಾಗಿ ಇದನ್ನು ಹುರ್ಕೊಬೇಕಾಗತ್ತೆ. ಈ ಥರ ಹುರ್ಕೊಂಡಿದ್ದ ನಂತರ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಶಿಫ್ಟ್ ಮಾಡ್ಕೊಂಡಿದ್ದ ನಂತರ ನಂತರ ಈ ಬೋರ್ನ್ವಿಟಾಗೆ ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಹುರ್ಕೊಬೇಕು ಡ್ರೈ ಆಗಿ. ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಕಪ್ಪಷ್ಟು ಬಾದಾಮಿನ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಗೋಡಂಬಿ, ಒಂದು ಕಪ್ಪಷ್ಟು ವಾಲ್ನಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಪ್ಪಷ್ಟು ಪಿಸ್ತಾ ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಓಟ್ಸ್ ಕೂಡ ಹಾಕೊಬೋದು. ನನ್ನ ಹತ್ರ ಇಲ್ಲಿ ಓಟ್ಸ್ ಇರಲಿಲ್ಲ ಇವತ್ತು, ಸೊ ಹಾಗಾಗಿ ನಾನು ಓಟ್ಸ್ ಏನು ಸೇರಿಸ್ಕೊಳ್ಳಿಲ್ಲ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ ನಂತರ ಇದನ್ನು ಕೂಡ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಶಿಫ್ಟ್ ಮಾಡಿಕೊಂಡು ಬಾಂಡಿನ ಒಂದ್ಸಲ ಒರೆಸ್ಕೊಬೇಕಾಗತ್ತೆ ಬೇರೆ ಇಂಗ್ರೀಡಿಯೆಂಟ್ನ ಹುರಿಯೋದಕ್ಕಿಂತ ಮುಂಚೆ, ಯಾಕಂದರೆ ಅದರದ್ದು ಡಸ್ಟ್ ಎಲ್ಲ ಉದುರಿ ಕಪ್ಪು ಕಪ್ಪಾಗಿರುತ್ತೆ. ಸೊ ಹಾಗಾಗಿ ಅದನ್ನು ನೀಟಾಗಿ ಒರೆಸ್ಕೊಂಡೆ. ಅಂದರೆ ಹುರಿದಿರೋ ಅಂಥದ್ದಕ್ಕೇ ಸ್ವಲ್ಪ ಮಖಾನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಬೋರ್ನ್ವಿಟಾಗೆ ಮಖಾನೂ ಕೂಡ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಮಖಾನೂ ಕೂಡ ಸೇರಿಸಿ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಇದು ತಣ್ಣಗಾಗುವಷ್ಟರಲ್ಲಿ ನಾನಿಲ್ಲಿ ಒಂದು ಬಾಂಡಿಗೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಕಪ್ಪಷ್ಟು ಕ್ಯಾಶು ಕಾಜು ಅಥವಾ ಗೋಡಂಬಿ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ತುಪ್ಪದಲ್ಲಿ ನಾವು ಚೆನ್ನಾಗಿ ಹುರ್ ಹುರ್ಕೊಂಡು ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂದಾಗ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ಕೂಡ ಸ್ವಲ್ಪ ಇಷ್ಟಪಡ್ತಾಳೆ, ಹಾಗೆ ತಿನ್ನೋ ಅಂದರೆ ಅವಳು ತಿನ್ನೋಕ್ಕೆ ಇಷ್ಟ ಅಷ್ಟು ಇಷ್ಟ ಆಗೋದಿಲ್ಲ ಅವಳಿಗೆ. ಸೊ ಹಾಗಾಗಿ ಈ ಥರ ತುಪ್ಪದಲ್ಲಿ ಸ್ವಲ್ಪ ಹುರಿದು ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ತೊಗೊಂಡೋಗಿ ಕೊಟ್ಟರೆ ಇಷ್ಟಪಟ್ಟು ತಿಂತಾಳೆ ಅನ್ನೋದಕ್ಕೋಸ್ಕರ ನಾನು ಈ ಥರ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡೆ. ಈ ಥರ ಹುರ್ಕೊಂಡಿದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಹಾಗೆ ಬ್ಲ್ಯಾಕ್ ಸಾಲ್ಟ್, ಹಾಗೆ ನಾರ್ಮಲ್ ಆಗಿರುವಂಥ ಪಿಂಕ್ ಸಾಲ್ಟ್ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ಒಂದು ನಿಮಿಷ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು, ಅದೆಲ್ಲ ಚೆನ್ನಾಗಿ ಹಿಡ್ಕೊಂಡ್ಬಿಡುತ್ತೆ. ಸೊ ಇವಾಗ ಇದಾಗಿದೆ. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಬಿಡೋಣ. ಇದಕ್ಕೆ ಸ್ವಲ್ಪ ಪಿಂಕ್ ಸಾಲ್ಟು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಇವಾಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತಣ್ಣಗೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತಿನ್ನಬೇಕಿದು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕುರುಕಲು ಏನಾದ್ರು ತಿನ್ನಬೇಕು ಅನಿಸಿದಾಗ ಚಳಿಗೆ ಅಥವಾ ಮಳೆಗಾಲದಲ್ಲಿ ಏನಾದ್ರು ಒಂದೊಂದು ಕುರುಕಲು ತಿನ್ನಬೇಕು ಅಂದಾಗ ಇದನ್ನು ಆರಾಮ್ಸೆ ನಾವು ತಿನ್ಬೋದು. ಹೊರಗಡೆ ತೊಗೊಬಂದು ತಿನ್ನೋದಕ್ಕಿಂತ ಈ ಥರ ಮನೇಲಿ ಮಾಡಿಕೊಂಡ್ರೆ ತುಂಬ ಬೆಟರ್ ಅನಿಸುತ್ತೆ. ಹೊರಗಡೆ ಮಾಡೋದು ಅಂದರೆ ಗೊತ್ತಲ್ಲ ಇವಾಗೆಲ್ಲ ಎಷ್ಟು ಹೈಜಿನ್ ಕಾಪಾಡ್ತಾರೆ ಹೊರಗಡೆ ಎಲ್ಲ ಅಂತ ಹೇಳಿ. ಸೊ ಹಾಗಾಗಿ ಮನೇಲಿ ಮಾಡಿಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಮಕ್ಕಳು ಡ್ರೈ ಫ್ರೂಟ್ಸ್ ತಿಂದಿರೋವಂಥ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ಅವ್ರಿಗೆ ತುಂಬ ಖುಷಿಯಾಗಿ ತಿಂತಾರೆ.
ನೋಡಿ, ಇವಾಗ ಮತ್ತೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬಾಣಲಿನ ಅದೇ ಬಾಣಲಿಗೆ ಇನ್ನೊಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಂತರ ಹಾಗೆ ಅದಕ್ಕೆ ಒಂದು ಎರಡು ಕಪ್ಪಷ್ಟು ಬಾದಾಮಿನೂ ಕೂಡ ಸೇರಿಸ್ಕೊಂಡು ಸೇಮ್ ಈಗ ನಾವು ಗೋಡಂಬಿ ಹೇಗೆ ಹುರ್ಕೊಂಡ್ವಿ ಅದೇ ಥರ ಇದನ್ನು ಹುರ್ಕೊಬೇಕಾಗತ್ತೆ. ಗೋಡಂಬಿ ಸ್ವಲ್ಪ ಬೇಗ ಆಗುತ್ತೆ, ಆದರೆ ಬಾದಾಮಿ ಒಂಚೂರು ಅದಕ್ಕಿಂತ ಒಂದು ಎರಡು ನಿಮಿಷ ಜಾಸ್ತಿ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಸ್ವಲ್ಪ ಓಪನ್ ಥರ ಆಗುತ್ತೆ. ಓಪ ಏನು ಕಡಲೆ ಬೀಜ ನಾವು ಹುರಿದಾಗ ಹೇಗೆ ಮಧ್ಯದಲ್ಲಿ ಓಪನ್ ಆಗುತ್ತೋ ಸೊ ಅದೇ ಥರ ಇದು ಕೂಡ ಬಾದಾಮಿನೂ ಕೂಡ ಸ್ವಲ್ಪ ಓಪನ್ ಆಗ್ತಾ ಇರೋ ಥರ ಅನಿಸುತ್ತೆ. ಸೊ ಅಲ್ಲಿವರೆಗೂ ಪಟ ಪಟ ಅಂತ ಸಿಡಿಯೋ ಥರ ಅನಿಸುತ್ತೆ. ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಬೇಕಾಗತ್ತೆ. ಆ ಥರ ಆಗ್ತಿದೆ ಅಂತಂದಾಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಹಾಗೆ ಬ್ಲ್ಯಾಕ್ ಸಾಲ್ಟ್ ಮತ್ತು ಪಿಂಕ್ ಸಾಲ್ಟ್ ಎಲ್ಲನೂ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಒಂದು ಬೌಲ್ಗೆ ತೆಗೆದಿಟ್ಕೊಂಡ್ರೆ ಮುಗೀತು. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಈ ಥರನೂ ಕೂಡ ಗೋಡಂಬಿ ಬಾದಾಮಿನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ಬರೀ ತಿನ್ನೋದಕ್ಕಿಂತ ಈ ಥರ ಬೆಟ್ರಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇದಾಯಿತು. ಇವಾಗ ಇದನ್ನು ಕೂಡ ಒಂದು ಬೌಲ್ಗೆ ನಾನು ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿ ಇರುತ್ತೆ. ಇವಾಗ ಇದೆರಡೂ ಕೂಡ ಆಯಿತು. ಇವಾಗ ಮತ್ತೆ ಬಾಣಲಿನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈಗಾಗಲೇ ಹುರಿದಿರುವಂತಹ ಖಾರದ ಪುಡಿ ಎಲ್ಲ ಇರುತ್ತಲ್ವ, ನಾವು ಮತ್ತೆ ಇನ್ನೊಂದು ಇಂಗ್ರೀಡಿಯೆಂಟ್ ಹುರಿಯೋ ಅಷ್ಟರಲ್ಲಿ ಅದು ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಅದು ಒಂದ್ಸಲ ಕ್ಲೀನ್ ಮಾಡ್ಕೊಬಿಟ್ಟು ಟಿಶ್ಯೂ ಪೇಪರಿಂದ ನೀಟಾಗಿ ವೈಪ್ ಮಾಡ್ಕೊಂಬಿಟ್ರೆ ಎಲ್ಲ ಬರುತ್ತೆ. ಇವಾಗ ನಾನು ಇಲ್ಲೊಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್, ಹಾಗೆ ಒಂದು ಸ್ವಲ್ಪ ಪಿಂಕ್ ಸಾಲ್ಟ್ ಮತ್ತು ಸ್ವಲ್ಪ ಚಾಟ್ ಮಸಾಲ, ಇದಿಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತಾನೆ. ಇದು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಬೇಕಾಗತ್ತೆ, ಬೇಗ ಕಪ್ಪಗಾಗ್ಬಿಡುತ್ತೆ. ಯಾಕಂದರೆ ಪುಡಿಗಳೆಲ್ಲ ಖಾರದ ಪುಡಿ ಎಲ್ಲ ಹಾಕಿರೋದು ಬೇಗ ಕಪ್ಪಗಾಗ್ಬಿಡುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಆದ ತಕ್ಷಣ ನಾವು ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ ಮಖಾನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಮಖಾನನ ಬೋರ್ನ್ವಿಟಾ ಮಾಡೋದಕ್ಕೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಮಖಾನ ಇತ್ತಲ್ಲ, ಅದನ್ನು ನಾನು ಈ ರೀತಿ ಮಸಾಲ ಎಲ್ಲ ಹಾಕಿ ಹುರ್ಕೊತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ತುಂಬ ಕ್ರಿಸ್ಪಿಯಾಗಿ ಅನಿಸುತ್ತೆ. ಇದು ಹಸಿ ಇದ್ದಾಗ ಎಷ್ಟು ಪಿಚ ಪಿಚ ಅಂತ ಅನ್ನುತ್ತೋ ಅದು ಹುರಿದ್ಮೇಲೆ ಅಷ್ಟೇ ಕ್ರಿಸ್ಪಿಯಾಗಿ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀಟ್ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು, ಮಖಾನ ಫ್ರೈ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾವು ಈಗಾಗಲೇ ಹುರಿದಿರುವಂತಹ ಬಾದಾಮಿ, ಗೋಡಂಬಿ, ವಾಲ್ನಟ್, ಪಿಸ್ತಾ ಹಾಗೆ ಮಖಾನ ಏನಿದೆ ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದರಿಂದ ಇವಾಗ ಬೋರ್ನ್ವಿಟಾ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಇಂಗ್ರೀಡಿಯೆಂಟ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾನೊಂದು ಎರಡು ಬ್ಯಾಚಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಈಗ ಒಂದು ಬ್ಯಾಚ್ ಆಗಿದೆ. ಇದನ್ನು ಮಾಡಿಕೊಂಡು ಈ ಥರ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೂ ಒಂದು ಬ್ಯಾಚ್ ಆಗುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಏನಿದೆ ಅದನ್ನು ಇನ್ನೊಂದು ಬ್ಯಾಚಲ್ಲಿ ನಾವು ಅದನ್ನು ಕೂಡ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಂಡ್ರೆ ಬೆಟರ್. ಸ್ವಲ್ಪ ಜಾಸ್ತಿನೂ ಹಾಕಿದ್ರೆ ಅದು ಆಯಿಲ್ ಬಿಟ್ಕೊಂಡ್ಬಿಡುತ್ತೆ, ಡ್ರೈ ಫ್ರೂಟ್ಸಲ್ಲಿರುವಂತಹ ಆಯಿಲ್ ಬಿಟ್ಕೊಳ್ಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾರ್ಮಲಾಗಿ ಅದು ಸ್ವಲ್ಪ ಆಯಿಲ್ ಆಗದೆ ಇರೋ ರೀತಿ ನೀಟಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಂತರ ಪೌಡ್ರ್ ಮಾಡಿದ ನಂತರ ಇದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಇದನ್ನು ಸ್ವಲ್ಪ ಚೆನ್ನಾಗಿ ಜರಡಿ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಕೆಲವೊಂದು ಅದು ಗಂಟು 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 ಥರ ಆಗಿಬಿಡುತ್ತೆ, ಇಲ್ಲಾಂದರೆ ಕೆಲವೊಂದು ಡ್ರೈ ಫ್ರೂಟ್ಸ್ಗಳು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ.
ಸೊ ಹಾಗಾಗಿ ಜರಡಿ ಮಾಡ್ಕೋಬೋದು. ಇದು ಪ್ಯೂರ್ಲಿ ಆಪ್ಷನಲ್, ಜರಡಿ ಮಾಡ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ. ಬಟ್ ಜರಡಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಪೀಸಸ್ ಏನಾದ್ರು ಇದ್ದರೆ ಬಾಯಿಗೆ, ಮಕ್ಳುಗಳಿಗೆ ಬಾಯಿಗೆ ಸಿಕ್ಕಿದ್ರೆ ಸರಿಯಾಗಿ ತಿನ್ನಲ್ವಲ್ಲ, ಕುಡಿಯಲ್ವಲ್ಲ. ಸೊ ಹಾಗಾಗಿ ಅದನ್ನು ಜರಡಿ ಮಾಡಿಕೊಂಡು ನಂತರ ಇದಕ್ಕೆ ಅದೇ ಜರಡಿಗೆ ಒಂದು ಎರಡು ಕಪ್ಪಷ್ಟು ಮಿಲ್ಕ್ ಪೌಡರು ಹಾಗೆ ಒಂದು ಕಪ್ಪಷ್ಟು ಕೊಕೊ ಪೌಡರ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಜರಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೊದಲೇ ಡ್ರೈ ಫ್ರೂಟ್ಸ್ ಎಲ್ಲ ಜರಡಿ ಮಾಡಿರೋದ್ರಿಂದ ಅದೆಲ್ಲ ಹೋಲ್ಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿತ್ತು ಅನಿಸುತ್ತೆ, ಸರಿಯಾಗಿ ಪೌಡ್ರ್ ಬೀಳ್ತಾರಲ್ಲ. ಸೊ ಹಾಗಾಗಿ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿದ್ದಕ್ಕೆ ಸ್ವಲ್ಪ ಚೆನ್ನಾಗಿ ಬಂತು ಜರಡಿಯಿಂದ ಹೊರಗಡೆ. ಸೊ ಈ ಥರ ಮಿಲ್ಕ್ ಪೌಡರು ಮತ್ತು ಕೊಕೊ ಪೌಡರ್ ಎಲ್ಲನೂ ಕೂಡ ಈ ಥರ ಜರಡಿ ಮಾಡಿಕೊಂಡು ಎಲ್ಲ ನಾವೇನು ಡ್ರೈ ಫ್ರೂ ಡ್ರೈ ಫ್ರೂಟ್ಸ್ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀವಿ ಅದಕ್ಕೇ ನೀಟಾಗೆಲ್ಲ ಜರಡಿ ಮಾಡ್ಕೋಬೇಕಾಗತ್ತೆ. ಅದರಲ್ಲಿರೋ ಲಂಪ್ಸ್ಗಳೆಲ್ಲ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ನಂತರ ಇಲ್ಲಿ ಆರ್ಗಾನಿಕ್ ಬೆಲ್ಲದ ಪೌಡರ್ ಏನು ಬರುತ್ತೆ ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ಬೇಕಿದ್ದರೆ ಕಲ್ಸಕ್ಕರೆ ಪೌಡರ್ನ ಸೇರಿಸ್ಕೊಬೋದು. ಸಕ್ಕರೆ ಬೇಡ ಅಂತ ಅನಿಸುತ್ತೆ ಮಕ್ಕಳು ಕೊಡೋದ್ರಿಂದ, ಸಕ್ಕರೆ ಬೇಡ, ಸ್ವಲ್ಪ ಸಕ್ಕರೆ ಅವಾಯ್ಡ್ ಮಾಡಿದ್ರೆ ಬೆಟರು. ಸೊ ಹಾಗಾಗಿ ನಾನಿಲ್ಲಿ ಬೆಲ್ಲದ ಪುಡಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲೊಂದು ಎರಡು ಕಪ್ಪಷ್ಟು ಬೆಲ್ಲದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಂತರ ಟೇಸ್ಟ್ ಮಾಡಿ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಸೊ ಹಾಗಾಗಿ ಇನ್ನೂ ಒಂದು ಎರಡು ಕಪ್ನ ನಾನು ಬೆಲ್ಲದ ಪುಡಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಟೇಸ್ಟ್ ಟೇಸ್ಟ್ನ ಚೆಕ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಬೆಲ್ಲನ ನೀವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈಗೆಲ್ಲನೂ ಕೂಡ ಈ ಥರ ಸೇರಿಸ್ಕೊಂಡಿದ್ದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಕೂಡ ಚೆನ್ನಾಗಿ ಹೊಂದ್ಕೊಬೇಕು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿದೆ, ಕೊಕೊ ಪೌಡರೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕಿಶ್ ಥರ ಕಾಣಿಸ್ತಿದೆ. ನೋಡಿ, ಈ ಥರ ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಬಿಸಿ ಬಿಸಿ ಹಾಲ್ಗೆ ಹಾಕಿ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂಥೇಳಿ ಹಾಲ್ಗೆ ಒಂದು ಸ್ಪೂನಷ್ಟು, ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ಈ ಬೋರ್ನ್ವಿಟಾ ಪೌಡರ್ ಏನು ರೆಡಿ ಮಾಡಿದ್ದೀವಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ಮತ್ತು ಹಸ್ಬೆಂಡ್ಗೆಲ್ಲ ಕೊಟ್ಟಿದ್ದೆ, ಅವರು ಕೂಡ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಸಪ್ಪೆ ಅಂತ ಹೇಳಿದ್ರು, ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲದ ಪುಡಿನ ನಾನಿಲ್ಲಿ ಸೇರಿಸಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಮಕ್ಕಳು ಕೊಡೋದ್ರಿಂದ ಅವ್ರ ಬೆಳವಣಿಗೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊರಗಡೆ ತಂದು ಕುಡಿಯೋ ಪೌಡರ್ಗಿಂತ ಇದು ತುಂಬ ಬೆಟರ್ ಅಲ್ವಾ. ಸೊ ಹಾಗಾಗಿ ಈ ರೀತಿ ಎಲ್ಲ ಥರ ನಾನು ಇವತ್ತು ಡ್ರೈ ಫ್ರೂಟ್ಸಿಂದ ಒಂದು ನಾಲ್ಕೈದು ಥರ ಸ್ನ್ಯಾಕ್ಸ್ನು ಕೂಡ ರೆಡಿ ಮಾಡಿದ್ದೀನಿ. ನೋಡಿ, ಹೀಗೆ ನನ್ನ ಮಗಳಿಗೆ ನಾಲ್ಕು ಥರ ಈಗೊಂದು ಸ್ನ್ಯಾಕ್ಸ್ ಮಾಡಿದ್ದೀನಿ. ಜೊತೆಗೆ ಚಕ್ಲಿನೂ ಕೂಡ ಮಾಡಿದ್ದೆ, ಬಟ್ ಆ ರೆಸಿಪಿನ ನೀವು ಶೇರ್ ಮಾಡಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ, ಅದನ್ನು ಇನ್ನೊಂದು ದಿನ ನಾನು ಶೇರ್ ಮಾಡ್ತೀನಿ.
ಇದು ಬಂದು ಮಕಾನ ಫ್ರೈ ಮತ್ತು ಕ್ಯಾಶು ಫ್ರೈ, ಬಾದಾಮ್ ಫ್ರೈ, ಹಾಗೆ ಬೋರ್ನ್ವಿಟಾ ಕೂಡ ರೆಡಿಯಾಗಿದೆ. ನನ್ನ ಮಗನಿಗೆ ಹಾಲ್ಗೂ ಕೂಡ ಹಾಕ್ಕೊಟ್ಟಿದ್ದೆ, ಅವನು ಚೆನ್ನಾಗಿದೆ ಅಂತ ಹೇಳ್ದ. ಸ್ವಲ್ಪ ಸಪ್ಪೆಯಿಂದ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲದ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಎಲ್ಲ ಸ್ನ್ಯಾಕ್ಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದಿಷ್ಟು ಕೂಡ ಇವಾಗ ಪ್ಯಾಕ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಬೇಕು. ನಾಳೆ ಹೊರಡೋದಿರೋದ್ರಿಂದ ಬೇಗ ಬೇಗ ಇದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಇದಿಷ್ಟು ಸ್ನ್ಯಾಕ್ಸು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇವತ್ತು ನಾನು ಹೋಗಿ ಬರ್ತೀನಿ, ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ? ಬಾಯ್.